ಮಾಡಬೇಕು. ನಾವೇನು ಸ್ವತಂತ್ರವಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಜಗತ್ತಿನಾಗ, ಎಲ್ಲ ಅಲ್ಲಿ ಅದ. ನಮಗೆ ಭೂಮಿ ಕೊಟ್ಟಾರ್, ನಮಗೆ ನೀರ ಕೊಟ್ಟಾರ್, ಸಾಕಲ್ಲ. ಒಂದಿಷ್ಟು ಉಷ್ಣತಾ ಕೊಟ್ಟಾರ, ಒಂದಿಷ್ಟು ಗಾಳಿ ಕೊಟ್ಟಾರ. ಯಾರ ಕೊಡಲ್ರಕ? ಅವರು ದೇವರು. ನಾವು ತಂದೇವೇನು? ಭೂಮಿಯನ್ನು ಯಾರು ತಂದಾರೇನು? ನಾವು ಹೆಸರಲ್ಲೇ ಮಾಡಿಕೊಂಡೇವಿ, ಅದರ ನಾವು ತಂದಿಲ್ಲ. ಮತ್ತು ಯಾರ ಹೆಸರು ಖಾಯಮಿಲ್ಲ. ನಿಮ್ಮದೇನು ಖಾಯಮದ ಏನು ಹೆಸರು? ಈಗ ನೂರು ವರ್ಷದ ಹಿಂದೆ ಯಾರ್ಯಾರ ಹೆಸರು ಇತ್ತೋ ಅವರು ಯಾರ್ಯಾರೂ ಈಗಿಲ್ಲ. ಯಾರೋ ಭೂಮಿ ತಂದಿಲ್ಲ. ಸುಮ್ಮನೆ ಬಂದೇವಿ, ನಮ್ಮ ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂಗೆ ಆಕ್ರಮಣ ಮಾಡೇವಿ ಅಷ್ಟೇ, ಇನ್ನೇನು ಮಾಡೇವಿ? ಇದು ನಾವು ತಂದದ್ದಲ್ಲ ಭೂಮಿ, ನೀರು ನಾವು ಹರಿಸಿದ್ದಲ್ಲ, ಸೂರ್ಯ ಜ್ಯೋತಿಯನ್ನು ನಾವು ಹೊತ್ತಿಸಿದ್ದಲ್ಲ, ಗಾಳಿಯನ್ನು ನಾವು ಹರುವವರಲ್ಲ. ಇವೆಲ್ಲ ಜಗತ್ತಿನೊಳಗದಾವ. ಇವು ಯಾರಿಂದ ಬಂದಾವ ನಮಗೆ? ಅಂಥ ನಿಸರ್ಗ ದೇವತೆಗೆ ನಾವು ಕೃತಜ್ಞರಾಗಿರಬೇಕು. ಎದ್ದು ಕೂಡಲೇ ಒಂದು ಕ್ಷಣ ಸ್ಮರಿಸಬೇಕು ಅಂತ.